ಇನ್ನು prajwal revanna video ಹೊರಗಡೆ ಬರ್ತಾ ಇದ್ದಂತೆ ಒಂದು ಥಿಯರಿ ಕೂಡ ಇದೀಗ ಚರ್ಚೆ ಆಗ್ತಾ ಇದೆ. prajwal revanna ಅವರ ಪ್ರವಾಸ ಇತ್ತಲ್ಲ, ಅದು ಪ್ರೀ ಪ್ಲಾನ್ ಆಗಿತ್ತಂತೆ. prajwal revanna ಅವರು ಇಲ್ಲ, ನಾನು ಮುಂಚೆನೆ ಪ್ಲಾನಿಂಗ್ ಮಾಡ್ಕೊಂಡಿದ್ದೆ, ವಿದೇಶಕ್ಕೆ ಹೋಗೋದಕ್ಕೆ ಅಂತ ನಾನು ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ದೆ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಫ್ಯಾಕ್ಟ್ಸ್ ಏನು ಹೇಳ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಎವಿಡೆನ್ಸ್ಗಳು ಏನು ಹೇಳ್ತಾ ಇದೆ? ವಿದೇಶದಿಂದ ವಿಡಿಯೋ ರಿಲೀಸ್ ಮಾಡಿರುವಂತಹ prajwal revanna ಹೇಳಿರೋದು ಸುಳ್ಳು. ವಿದೇಶ ಪ್ರವಾಸ ಮಾಡಿರುವಂಥದ್ದು ಪ್ರೀ ಪ್ಲಾನ್ ಅಂತ prajwal revanna ಹೇಳಿಕೆ ಕೊಟ್ಟಿದ್ದಾರೆ, ಅವರು ವಿಡಿಯೋದಲ್ಲಿ ಮಾತನಾಡಿದ್ದಾರೆ. ಆದರೆ prajwal revanna ಅವರ ಜರ್ಮನಿ ಪ್ರವಾಸ ಪ್ರೀ ಪ್ಲಾನ್ ಅಲ್ಲ ಅಂತ ಡಾಕ್ಯುಮೆಂಟ್ಗಳು ಹೇಳ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಕಾರಣ ಏನು? ಪ್ರಜ್ವಲ್ ವಿದೇಶಕ್ಕೆ ಪರಾರಿಯಾಗಿದ್ದು ಏಪ್ರಿಲ್ 26ರ ರಾತ್ರಿ. ಏಪ್ರಿಲ್ 26ಕ್ಕೆ ಮತದಾನ ಮುಗಿದ ಬಳಿಕ ಅವರು ಪರಾರಿ ಆಗ್ತಾರೆ. ಆದರೆ ಪ್ರಜ್ವಲ್ ಜರ್ಮನಿಯ ಮ್ಯೂನಿಚ್ಗೆ ಟಿಕೆಟ್ ಬುಕ್ ಮಾಡಿದ್ದು ಅವತ್ತೇ ಮಧ್ಯಾಹ್ನ. ಅಂದ್ರೆ ಇದು ತರಾತುರಿಯಲ್ಲಿ ಆಗಿರುವಂಥದ್ದು. ಏಕಾಏಕಿ ಈ ಪ್ಲಾನ್ ಮಾಡಿಕೊಂಡು ಅವರು ತಲೆಮರೆಸ್ಕೊಳ್ಳೋದಕ್ಕೆ ಪ್ರಯತ್ನ ಏನಾದರೂ ಮಾಡಿದ್ರಾ? ಈ ರೀತಿಯಾದಂತಹ ಅನುಮಾನ ಸಹಜವಾಗಿ ಕಾಡ್ತಾ ಇದೆ. ಮಧ್ಯಾಹ್ನ 1:52ಕ್ಕೆ 1:52ಕ್ಕೆ ಅವರು ದುಪ್ಪಟ್ಟು ಬೆಲೆಯನ್ನ ಕೊಟ್ಟು ಟಿಕೆಟ್ ಬುಕ್ ಮಾಡಿದ್ದಾರೆ. ಅಂದ್ರೆ ಎಷ್ಟು ವಿಳಂಬ ಮಾಡಿ ನಾವು ಟಿಕೆಟ್ ಬುಕ್ ಮಾಡ್ತೀವಿ ಅಷ್ಟು ಹಣ ಜಾಸ್ತಿ ಆಗ್ತಾ ಹೋಗುತ್ತೆ. ಮಧ್ಯಾಹ್ನ 1:52ಕ್ಕೆ ಅವರು ದುಪ್ಪಟ್ಟು ಬೆಲೆ ಕೊಟ್ಟು ಟಿಕೆಟ್ ಬುಕ್ ಮಾಡ್ತಾರೆ. ಬೆಂಗಳೂರಿನ ಟ್ರಾವೆಲ್ ಏಜೆಂಟ್ ಒಬ್ಬರ ಮೂಲಕವಾಗಿ ಅವರು ಏರ್ ಟಿಕೆಟ್ ಬುಕ್ ಮಾಡಿದ್ದಾರೆ. ಮಧ್ಯಾಹ್ನ 1:52ಕ್ಕೆ ಜರ್ಮನಿಯ ಮ್ಯೂನಿಚ್ಗೆ ಬುಕ್ ಆಗಿತ್ತು ಟಿಕೆಟು. ಏಪ್ರಿಲ್ 26ರ hassan ದಲ್ಲಿ ಎಲೆಕ್ಷನ್ ಕೂಡ ನಡೀತಾ ಇತ್ತು, ಅವತ್ತೇ ಮತದಾನ ಕೂಡ ಇತ್ತು. ಬೆಳಗ್ಗೆ ಪ್ರಜ್ವಲ್ ಒಬ್ಬನೇ ಹೋಗಿ ವೋಟ್ ಕೂಡ ಹಾಕಿದ್ದಾರೆ. ವೋಟಿಂಗ್ ಮಾಡಿದ ಬಳಿಕ ಅವರು ತಮ್ಮ ಕ್ಷೇತ್ರದಲ್ಲಿ ಕೆಲವೊತ್ತು ಸುತ್ತಾಡಿದ್ದಾರೆ ಕೂಡ. ಆದರೆ ಮಧ್ಯಾಹ್ನ 3 ಗಂಟೆ ನಂತರ prajwal revanna ಎಲ್ಲಿ ಹೋದ್ರು, ಎಲ್ಲಿ ನಾಪತ್ತೆಯಾದ್ರು ಅನ್ನುವಂತಹ ಪ್ರಶ್ನೆ ಪ್ರಶ್ನೆಯಾಗೇ ಉಳಿದಿತ್ತು. ಅದಾದ ಬಳಿಕ ಅವರು ಜರ್ಮನಿಗೆ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗಿತ್ತು. ಅಂದ್ರೆ 1:54ಕ್ಕೆ ಟಿಕೆಟ್ ಬುಕ್ ಆಗತ್ತೆ, 3 ಗಂಟೆ ನಂತರ ಅವರು ನಾಪತ್ತೆ ಆಗ್ತಾರೆ. ಪ್ರೀ ಪ್ಲಾನ್ ಆಗಿದ್ದಿದ್ರೆ ಪರಾರಿ ಆದಂತಹ ದಿನವೇ ಯಾವ ಕಾರಣಕ್ಕಾಗಿ ಅವರು ಟಿಕೆಟ್ ಬುಕ್ ಮಾಡಬೇಕಾಗಿತ್ತು? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ಇರುತ್ತೆ. ಯಾಕಂದ್ರೆ ಪ್ರೀ ಪ್ಲಾನ್ ಮಾಡಿದ್ದಿದ್ರೆ ಕೆಲವು ದಿನಗಳ ಹಿಂದೆನೋ ಅಥವಾ ಒಂದು ತಿಂಗಳ ಮುಂಚೆನೋ ಪ್ಲಾನಿಂಗ್ ಮಾಡಿಕೊಂಡು, ಒಂದು ವಾರದ ಮುಂಚೆನೋ ಅಥವಾ ಒಂದು 2-3 ದಿನ ಅಥವಾ ಒಂದು ದಿನದ ಮುಂಚೆಯಾದರೂ ಟಿಕೆಟ್ ಬುಕ್ ಆಗಬೇಕಾಗಿತ್ತು. ಆದರೆ ಆಗಿದ್ದು ಅವತ್ತೇ 1:56ಕ್ಕಾಗತ್ತೆ. 3 ಗಂಟೆ ನಂತರ prajwal revanna ತಲೆ ಮರೆಸ್ಕೊಂಡಿದ್ದಾರೆ.